ಈಗ ಸ್ಲಮ್ ಬೋರ್ಡ್ದಲ್ಲಿ ಏಳುವರೆ ಲಕ್ಷದಲ್ಲಿ ನಾ ಐದು ಲಕ್ಷ ನೀವು ಕೊಡಾತ್ತೀರಿ, ಒಂದ್ ಲಕ್ಷ ಬೆನಿಫಿಷರಿ ಕೊಡ್ತಾರೆ, ಇನ್ನು ಒಂದೂವರೆ ಲಕ್ಷ ರೂಪಾಯಿದ್ದು.
ಎಲ್ಲಿ ಒಂದು ಶ್ರೀವಾಸ್ತವ ಒಂದು ಬೆಲ್ಲದವ್ರೆ,
ಇಲ್ಲ, ಒಂದು ಲಕ್ಷ ಬೆನಿಫಿಷರಿ ಕೊಡಬೇಕು, ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ.
ಈಗ
ಓಕೆ,
ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಬರ್ತದೆ. ಆಮೇಲೆ ಇನ್ನೊಂದು, ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಟ್ಟು ಏನು
ಒಂದ್ ಲಕ್ಷ ಮೂವತ್ತು ಸಾವಿರ ಕೊಡ್ತಾರೆ.
ಬೆಲ್ಲದವ್ರೆ, ಇದು ರಾಜಿಂಗ್ ಹೌಸಿಂಗ್ ಕಾರ್ಪೊರೇಷನ್, ನೀವು ಸ್ಲಮ್ ಬೋರ್ಡ್ ತಗೊಂಡು ಬಂದ್ರೆ ಆಗ್ತದೆ.
ಮಾಡ್ತಾರೆ, ನಿಮ್ಗಳಲ್ಲಿ ಎಲ್ಲ ಮನವಿ ಮಾಡ್ಕೊಳ್ಳೋದು. ಕೇಂದ್ರ ಸರ್ಕಾರದಿಂದ
ಈಗ
ಅಧ್ಯಕ್ಷರೇ, ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದಕ್ಕೆ ಸರಿಯಾದ ಗೈಡ್ಲೈನ್ಸೇ ಇಲ್ಲ.
ಒಂದೂವರೆ ಲಕ್ಷ ಕೊಟ್ಟು ಏನು ಮಾಡ್ತಾವ್ರೆ, G S T eighteen percent ಹಾಕಿ ಒಂದು ಲಕ್ಷ ಮೂವತ್ತು ಸಾವಿರ ಪತ್ತಿ ಬಡವ್ರಿಗಂತ ಆ ಜಿ ಎಸ್
ಓಕೆ,
ಒಮ್ಮೆ ಮೂರು ಲಕ್ಷ ಮೂವತ್ತು ಸಾವಿರ
ಟಿ ತೆಗಿಯಕ್ಕೆ ಹೇಳಿ ಸ್ವಲ್ಪ ದಯಮಾಡಿ.
ಈಗ ಗವರ್ನರ್ ಶ್ರೀವಾಸ್ತವ್ ಹೇಳಿ.
ತುಂಬತ್ತಾರೆ, ಒಮ್ಮೆ ಐದು ಲಕ್ಷ ತುಂಬತ್ತಾರೆ. ಈಗ ಸಚಿವರು ಹೇಳ್ತಾರೆ ಹತ್ತು ಲಕ್ಷ.
ಆ ಶ್ರೀವಾಸ್ತವ್ ಉತ್ತರ ಕೊಟ್ಟಿದ್ದಾರ ಸಮರ್ಪಕವಾಗಿ?
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಸಚಿವರು ಹೇಳ ಸರ್ ಒಂದ್ ನಿಮಿಷ, ಸನ್ಮಾನ್ಯ ಸಚಿವರು ಹೇಳ್ದಂಗೆ ಇದಕ್ಕೆ ಇದೇ ಪ್ರಾಜೆಕ್ಟ್ಗೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಒಂದ್ಸಲ ಶಂಕುಸ್ಥಾಪನೆ ಕಾರ್ಯಕ್ರಮ ಆಗೋಗಿದೆ.
ನಿಮ್ಮ ಡೌಟ್ ಏನಂತ ಕೇಳಿ.
ಸನ್ಮಾನ್ಯ Basavaraja Bommai ಅವರು ಮೈಸೂರಲ್ಲಿ ಇದೇ ಕಾರ್ಯಕ್ರಮಕ್ಕೆ ಒಂದ್ಸಲ ಶಂಕುಸ್ಥಾಪನೆ ಮಾಡಿಬಿಟ್ಟಿದ್ದಾರೆ ಸರ್. ತಾವು ಹೇಳ್ದಂಗೆ ಹೋದ ತಿಂಗಳು ಇಪ್ಪತ್ತ್ಮೂರು ಹನ್ನೆರಡರಲ್ಲೂ ಇತ್ತು ಇದಕ್ಕೆ ಸಂಬಂಧಪಟ್ಟಂಗೆ. ಆದರೆ ಈಗ ಬೆನಿಫಿಷಿಯರೀಸ್ ವಿಷಯದಲ್ಲಿ ಏನು ಕಾಂಟ್ರಿಬ್ಯೂಷನ್ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ತಾವು ಅದನ್ನ ಮನೆ ಕಟ್ಟಕ್ಕೆ ಅಂತ ಶುರು ಮಾಡಿದ್ರೆ
ಓಕೆ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಬ್ಯಾಂಕ್ಗಳಿಗೆ ಈಗಾಗಲೇ ಮಾತಾಡಾಗಿದೆ ಸರ್. ಈ ಫಲಾನುಭವಿಗಳ ಜೊತೆ ಬ್ಯಾಂಕ್ ಅವ್ರನ್ನ ಕೂರಿಸಿ ಒಂದು ಸ್ಟೇಜ್ ಮನೆ ಶುರು ಆಗಿದೆ ಅಂತ ಆದರೆ ಬ್ಯಾಂಕ್ಗಳು ಫಲಾನುಭವಿಗಳಿಗೆ ಹಣ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಏನು ಸನ್ಮಾನ್ಯ ಸಚಿವರು ಹೇಳ್ದಂಗೆ ಆರೂವರೆ ಲಕ್ಷ ರೂಪಾಯಿ ಒಬ್ಬ ಫಲಾನುಭವಿ ಕಟ್ಟಬೇಕಾಗುತ್ತೆ. ಅದರ ಮೊತ್ತವನ್ನು ಬ್ಯಾಂಕ್ಗಳು ನಾವು ಕ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಕೆಲಸ ಒಂದು ಬೇಗನೆ ಶುರು ಆದರೆ ಮಿಕ್ಕಿದೆಲ್ಲ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ ಸರ್.
ಓಕೆ ಯಶ್ಪಾಲ್ ಸುವರ್ಣ,
ಅದಿಂದ ಇದ್ದಿಂದ ರೇರಾ ರೇರಾಯಿಂದ ಎನ್ ಒ ಸಿ ಬಂದಿಲ್ಲ, ಏರ್ಪೋರ್ಟ್ ಅಥಾರಿಟಿಯಿಂದ ಎನ್ ಒ ಸಿ ಬಂದಿಲ್ಲ.
ಆಯಿತು, ಆದಷ್ಟು ಬೇಗ ಮಾಡಿಸಿ ಅಂತ ಹೇಳ್ತಾರೆ ಅವರು.
ಆಮೇಲೆ ಡಿ ಸಿ ಅವ್ರು ಇನ್ನೂ ನಮ್ಮ ಜಾಗ ಹ್ಯಾಂಡ್ ಓವರ್ ಮಾಡಿಲ್ಲ. ಇನ್ನ ನಮ್ಗೆ ಹ್ಯಾಂಡ್ ಓವರ್ ಹ್ಯಾಂಡ್ ಓವರ್ ಮಾಡೋಕೆ ಹೇಳಿ ಇಮಿಡಿಯೇಟ್ ನಾನು ಕೆಲಸ ಶುರು ಮಾಡ್ತೀನಿ.
ಅದೇ ಸರ್, ಎರಡು
ಯಶ್ಪಾಲ್,
ಹ್ಯಾಂಡ್ ಓವರ್ ಆಗಲಿಲ್ಲ ಇನ್ನ.
ಸಾವಿರದ ಇಪ್ಪತ್ತು ಸರ್ ಸರ್ ನಗರಾಭಿವೃದ್ಧಿ ಏನಂದ್ರೆ ಸರ್ ಇದು
ಇನ್ನು ಅವ್ರ ಹೆಸರಲ್ಲೇ ಇದೆ, ಖಾತಾ ಇಲ್ಲೇ ಇದೆ ನೋಡಿ, ಅವ್ರ ಹೆಸರಲ್ಲೇ ಇದೆ ಇನ್ನ.
ಈಗ
ಇನ್ನ ಹ್ಯಾಂಡ್ ಓವರ್ ಆಗಲಿಲ್ಲ, ಇದುವರೆಗೂ ಹ್ಯಾಂಡ್ ಓವರ್ ಆಗಲಿಲ್ಲ, ಅವ್ರ ಹೆಸರಲ್ಲೇ ಇದೆ.
ಸರ್ ಸರ್ ಒಂದ್
ನಮ್ಗೆ ಹ್ಯಾಂಡ್ ಓವರ್ ಮಾಡೋಕೆ ನಾವು
ಮಂತ್ರಿ ಅವರೇ,
ಒಂದ್ ನಿಮಿಷ ಸರ್
ಕೆಲಸ
ಮಂತ್ರಿ ಅವರೇ, ಮಂತ್ರಿ ಅವರೇ, ಶ್ರೀವಾಸ್ತವ್ ಅವರೇ, ಅವ್ರ ಕಚೇರಿಯಲ್ಲಿ ಕೂತ್ಕೊಂಡು
ಸರ್ ಒಂದ್ ಸರ್ ಸರ್
ಇಲ್ಲ, ಅವ್ರು ಹ್ಯಾಂಡ್ ಓವರ್ ಮಾಡ್ಬೇಕು
ಮಾತಾಡಿ ಫೈನಲ್ ಮಾಡಿ.
ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ sir.
ತಾನೆ, ಅವ್ರು ಹ್ಯಾಂಡ್ ಓವರ್ ಮಾಡಬೇಕು ಜಾಗ.
Sir
ಇಲ್ಲ, ಅವ್ರು ಹ್ಯಾಂಡ್ ಓವರ್ ಮಾಡಬೇಕು. ಈಗ ಎಮ್ ಎಲ್ ಎ ಜವಾಬ್ದಾರಿ ಆಗ್ತದೆ, ಹ್ಯಾಂಡ್ ಓವರ್ ಮಾಡಿಸ್ಲಿ, ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಲ್ವಾ.
ಆಯ್ತು ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್
ಅಲ್ಲ, ಒಂದ್ ಮನಿ ಕೊಟ್ಟಿದ್ರೆ ಮನಿಗಿನಿ ಕೊಡತ್ತಾರ ಅವ್ರು ಒಳ್ಳೆ ರೀತಿಯಿಂದ.
sir
ನೀವು
ಕೋನರೆ ಕೂತ್
ಆದಷ್ಟು ಬೇಗ
ನೀವಂತೂ ಮನಿ ಕೊಡಿ, ಬಹಳ
ಆಯ್ತು, ಕೊಂಡ್ರೆ
ಆದಷ್ಟು
ಒಳ್ಳೆ ಮನಿ ಕೊಟ್ಟ
ಕೂತ್ಕೊಳ್ಳಿ.
ಬೇಗ ಒಂದು ಡೇಟ್ ನಿಗದಿ
ಈ ಮನಿ.
ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ
ಮಾಡಿ ಮಾಡ್ಕೊಡ್ತೀನಿ ಸನ್ಮಾನ್ಯ ಅಧ್ಯಕ್ಷ.
sir Mysuru sir Mysuru ಮೈಸೂರು ನಗರಾಭಿವೃದ್ಧಿ ಪ್ರಾಧಿ
ಇದು, ಕ್ವಶನ್ ಅವರ್ ಮತ್ತೆ ಮಾತಾಡಿ. ಆಯ್ತು, ಕ್ವಶನ್ ಅವರ್ ಎದ್ದು ಮಾತಾಡೋದು ಆಗ್ತದ? ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ತಾವು ಹೇಳಿದ್ದು. ಆಯ್ತು ಆಯ್ತು, ಅವರು ಚೇಂಬರ್ ಹೋಗಿ ಮಾಲೆ ಹಾಕಿ ಗೌರವ ಮಾಡಿ ಸನ್ಮಾನ ಮಾಡಿ ಫೋಟೋ ಎಲ್ಲ ಹಾಕಿ ಬಿಡಿ.